ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯ ರೈತರೆಲ್ಲರೂ ಸೇರಿ ಯಾವಾಗ ಹೋದ ವರ್ಷದಿಂದ ಉಳಿದಿರ್ತಕ್ಕಂಥ ಏನು ಬೆಳೆ ವಿಮೆ ಅರ್ಧದಷ್ಟು ಕೊಟ್ಟೇನು ಸರ್ಕಾರ ನಿಲ್ಲಿಸಿದೆ, ಆ ಅರ್ಧದಷ್ಟು ಕಂಪ್ಲೀಟ್ ಏನದ ಇನ್ಶೂರೆನ್ಸ್ ಕೊಡಬೇಕಂತಕ್ಕಂಥ ಒತ್ತಾಯದ ಮೂಲಕ ಇವತ್ತಿನ ದಿವಸ ನಾವು ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಇದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಕ್ಕಂಥ ವಿಚಾರ ಏನಂದರೆ, ಬರ ಪರಿಹಾರನೂ ಕೂಡ ಇವತ್ತಿನ ದಿವಸ ಬೆಳೆ ಪರಿಹಾರನೂ ಕೊಡಲಿಲ್ಲ ಮತ್ತು ಇನ್ಶೂರೆನ್ಸ್ ಇನ್ಶೂರೆನ್ಸ್ನು ಕೂಡ ಸರಿ ಕೊಡಲಿಲ್ಲ. ಇವತ್ತಿನ ದಿವಸ ಜಿಲ್ಲೆಯಲ್ಲಿ ತೊಗರಿ, ಉದ್ದು, ಹೆಸರು ಇತ್ಯಾದಿ ಬೆಳೆಗಳು ಹಾಳಾಗಿ ಹೋಗಿ ಮಳೆಯಿಂದ ಹಾಳಾಗಿ ಹೋಗಿರ್ತಕ್ಕಂಥ ಬೆಳೆಗಳಿಗೆ ತಾವು ತಕ್ಷಣ ಸರ್ವೆ ಮಾಡಬೇಕು. ಸರ್ವೆ ಅತಿ ಅತ್ಯಂತ ಪ್ರಮುಖವಾದಂಥ ಸರ್ವೆ ನಡೆದು ಇವತ್ತಿನ ದಿವಸ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಜಿಲ್ಲೆಯ ವಿವಿಧ ತಾಲೂಕಿನ ಬಂದಿರತಕ್ಕಂಥ ರೈತರು ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿ ಎದ್ ಕಚೇರಿ ಎದುರುಗಡೆ ನಾವೇನು ಇವತ್ತು ಆಂದೋಲನ ಮಾಡ್ತಾ ಇದ್ದೀವಿ. ಬಹುಶಃ ನಮಗೆ ಪರಿಹಾರದ ಅತ್ಯವಶ್ಯಕತೆ ಇದೆ. ಯಾಕಪ್ಪ ಅಂದ್ರೆ ಈಗ ಸಿಕ್ಕಾಪಟ್ಟೆ ಮಳೆ ಬಂದು ಹಾಳಾಗಿರ್ತಕ್ಕಂಥದ್ದು, ರೈತ ಅತ್ಯಂತ ಕಂಗಾಲಾಗಿರ್ತಕ್ಕಂಥ ರೈತನಿಗೆ ಪರಿಹಾರ ಕೊಡಬೇಕು ಮತ್ತು ಆ ಉಳಿದಿರ್ತಕ್ಕಂಥ ಇನ್ಶೂರೆನ್ಸ್ನು ಕೊಡಬೇಕು. ಈ ವರ್ಷ ನಾವು ವಿಶೇಷವಾಗಿ ಇನ್ಶೂರೆನ್ಸ್ ಭಾಳಷ್ಟು ಮಾಡಿಸಿದೆವು. ಯಾಕಪ್ಪ ಅಂದ್ರೆ ಸರ್ಕಾರನೇ ಹೇಳಿತ್ತು ಇನ್ಶೂರೆನ್ಸ್ ಮಾಡ್ತ್ರಿ ಇನ್ಶೂರೆನ್ಸ್ ಮಾಡ್ತ್ರಿ ಅಂತೇಳಿ. ಹಾಗಾಗಿ ಆ ವಿಮೆ ಹೆಚ್ಚಿಗೆ ಮಾಡಿಸಿದೆವು. ನಮ್ಗೆ ನ್ಯಾಯ ಬೇಕು. ಯಾಕಪ್ಪ ಅಂದ್ರೆ ಈಗ ಮುಂದೀಗ ಮತ್ತೆ ಬಿತ್ತನೆ ಸ್ಟಾರ್ಟ್ ಆಯಿತು, ಹಾಳಾಗೋಯ್ತು ತೊಗರಿ, ಎಳ್ಳ, ಸಜ್ಜಿ ಇವೇನೆಲ್ಲ ಹಾಳಾಗೋದು. ಈಗ ಮುಂದೆ ಏನದ ಹೆಸರ ಉದ್ದ ಹಾಳಾದು. ಈಗ ನಾವೇನದ ಜೋಳ, ಕಳ್ಳಿ, ಗೋಧಿ, ಕುಸ್ಬಿ ಇವೆಲ್ಲ ಬಿತ್ತನೆ ಮಾಡಬೇಕಾಗ್ತದೆ. ರೈತನ ಬಳಿ ಒಂದು ದುಡ್ಡು ರೊಕ್ಕ ಇಲ್ಲ ಇವತ್ತಿನ ದಿವಸ, ಪರಿಸ್ಥಿತಿ ಗಂಭೀರದ. ಅದಕ್ಕಾಗಿ ಸರ್ಕಾರಕ್ಕೆ ನಾವೇನು ಒತ್ತಾಯ ಮಾಡ್ತೇವೆ ಅಂದರೆ, ನೀವು ಈ ಬಾರಿ ಉಚಿತವಾಗಿ ಬೀಜ ಗೊಬ್ಬರ ಕೊಡ್ಬೇಕಂತಕ್ಕಂಥದ್ದು ಕೂಡ ನಾವು ಒತ್ತಾಯ ಮಾಡ್ತೇವೆ. ನಾವು ಯಾಕೆ ಒತ್ತಾಯ ಮಾಡ್ತೇವಪ್ಪ ಅಂದ್ರೆ, ತಮಗೇನಾದರೂ ಬೇಕಾದರೆ ಹೌಸ್ನಲ್ಲಿ ಚರ್ಚೆ ಮಾಡಿಕೊಂಡು, ಅದು ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ನಿಮ್ಮ ಪಗಾರ ಹೆಚ್ಚಿಗೆ ಮಾಡ್ಕೊಂಬ ಸಲಕ್ಕೆ ನೀವು ಆಂದೋಲನ ಮಾಡಿ ನೀವೇನೋ ಎಲ್ಲರೂ ಏನೋ ಸುರಳಿತವಾಗಿ ಪಗಾರ ಹೆಚ್ಚಿಗೆ ಮಾಡ್ಕೊಂಡ್ರಿ. ಆದರೆ ಐದಾರು ಗ್ಯಾರಂಟಿಗಳನ್ನು ಬಿಟ್ಟಿದ್ರಿ ಸರ್ಕಾರ. ಐದಾರು ಗ್ಯಾರಂಟಿ ಯಾರಿಗೂ ಕೇಳಿಲ್ಲ. ನಿಮ್ಮ ನೀವು ಕೇಳ್ಬೋದು, ಬಿಡ್ಬೋದು, ಯಾಕಂದ್ರೆ ರಾಜಾರೋಷವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ಆದರೆ ಇಂಥ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ರೈತ ಕಂಗಾಲಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಬೇಡಿಕೆ ಏನದ ಅಂದರೆ, ನೀವು ಈ ಸಾರಿ ಬಿತ್ತನೆಗೆ ಗೋಧಿ, ಜೋಳ, ಕುಸುಬಿ ಇತ್ಯಾದಿ ಬೀಜ ಏನು ಬಿತ್ತನೆ ಮಾಡ್ತೇವೆ, ರಸಗೊಬ್ಬರ ಬೀಜ ಉಚಿತವಾಗಿ ಕೊಡಬೇಕಂತಕ್ಕಂಥದ್ದು ಒತ್ತಾಯದ. ಇದ್ರ ಜೊತೆ ಜೊತೆಗೆ ಜಿಲ್ಲಾಧಿಕಾರಿಗೆ ನಾವು ರಾಜ್ಯದ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ನಾವೇನು ಮನವಿ ಕೊಡ್ತಾ ಇದ್ದೀವಿ. ಕೆಲವೇ ದಿವಸಗಳಿಂದ ನಾವು ಏನದ ಇಡೀ ಜಿಲ್ಲೆಯ ಅತ್ಯಂತ ಪ್ರಮುಖ ರೈತರ ಒಂದು ಆಂದೋಲನ ನಿಯೋಗವನ್ನು ನಾವು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಲಿ, ಅಗ್ರಿಕಲ್ಚರ್ ಮಿನಿಸ್ಟ್ರಲ್ಲಿ, ಉಸ್ತುವಾರಿ ಮಂತ್ರಿಗಳನ್ನ ಭೇಟಿ ಮಾಡಿ ನಾವು ಈ ಜಿಲ್ಲೆಯ ವಿಷಯಗಳನ್ನು ಪ್ರಸ್ತಾವನೆ ಮಾಡುತ್ತಾ ಸರಿಯಾದ ವ್ಯವಸ್ಥೆಯಲ್ಲಿ ಸರ್ವೆ ಆಗಬೇಕು. ಸರ್ವೆ ಹೋದ ಸಾರಿ ಭಾಳ ಸರ್ವೆ ಖರಾಬ್ ಆಗ್ಯದ. ರೈತರಿಗೆ ಗೊತ್ತಾಗ್ಲಾರ್ದಂಥ ಸರ್ವೆ ಮಾಡ್ತಕ್ಕಂಥ ಈ ಅಧಿಕಾರಿಗಳನ್ನು ಹೊರತುಪಡಿಸಿ ಒಂದು ಸಮಿತಿ ಮಾಡ್ರಿ ಅಂತ ರಾಜ್ಯ ಸರ್ಕಾರಕ್ಕೆ ನಂದೇನದ ಒತ್ತಾಯ ಅದ. ಆ ಸಮಿತಿ ಮಾಡಿದೆ ಆದರೆ ರೈತರಿಗೆ ಸರಿಯಾದ ನ್ಯಾಯ ಸಿಗ್ತದೆ. ಇವ್ರ ಮೇಲೆ ಬಿಟ್ಟರೆ ಅದು ನಮ್ಮ ಸಮಿತಿ, ಇವ್ರ ಮೇಲೆ ಬಿಟ್ಟು ನಾವು ಸರ್ವೆ ಸರಿಯಾಗಲ್ಲ, ನಮಗೆ ಇನ್ಸೂರೆನ್ಸ್ನು ಚಂದ ಬರಲ್ಲ. ಅದಕ್ಕೆ ಈ ಇನ್ಸೂರೆನ್ಸ್ ಪರಿಹಾರ ಸಿಗೋವರೆಗೂ ನಮ್ಮ ಹೋರಾಟ ಜಿಲ್ಲೆಯಲ್ಲಿ ಸಾಕಷ್ಟು ಜಿ ಹೋರಾಟದ ಒಂದು ವ್ಯವಸ್ಥೆ ಮಾಡ್ಕೋತೇವೆ. ಒಂದು ವೇಳೆ ನಿಯೋಗದಲ್ಲಿ ರಾಜ್ಯದ ಮುಖ್ಯಮಂತ್ರಿ ನಿಯೋಗದಿಂದ ವಾಪಸ್ ಬಂದರೂ ಕೂಡ ನಮ್ಮ ಬೇಡಿಕೆ ಈಡೇರದಿದ್ದಲ್ಲಿ ಮಾರ್ಚ್ನಲ್ಲಿ ಏನು ಆಂದೋಲನ ಏನು ಅದಕ್ಕಿಂತ ದೊಡ್ಡ ಪ್ರಮಾಣದ ಆಂದೋಲನ ಇವತ್ತಿನ ದಿವಸ ನಾವೆಲ್ಲರೂ ಮಾಡ್ತೇವೆ ಅಂತ ಹೇಳ್ತಾ, ಎತ್ತಿನ ಬಂಡಿ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಅದಕ್ಕಿಂತ ಹೆಚ್ಚಿನ ರೈತರನ್ನು ಕೂಡ ಈ ನಮ್ಮ ಗುಲ್ಬರ್ಗ ಮಿನಿ ವಿಧಾನಸೌಧ ಎದುರುಗಡೆ ಸೇರ್ತೇವೆ ಅಂತಕ್ಕಂಥ ಮಾತನ್ನು ಈಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಟೈಮ್ ಪೀರಿಯಡ್ ಏನು ಕೊಡ್ತೀರಿ?
ತಮ್ಮ ಹೆಸರು?
ಟೈಮ್ ಪೀರಿಯಡ್ ಏನು ಕೊಡ್ತೀರೇನು?
ಟೈಮ್ ಪೀರಿಯಡ್ ಅದೇ ಶಾರ್ಟ್ ಟೈಮಿನ ಒಂದು ನಾಲ್ಕಾರು ದಿವಸಗಳು. ಯಾಕೆ ನಾಲ್ಕಾರು ದಿವಸ ಸೂಟಿ ಬರೋದ್ರಿಂದ ಆ ಸೂಟಿ ಆದ ತಕ್ಷಣ ನಾವು ಮುಖ್ಯಮಂತ್ರಿಗಳ ಮನೆ ಮನವಿ ಮಾಡಿಕೊಂಡು ನಮಗೆ ಟೈಮ್ ತೊಗೋತೀವಿ. ಬೆಂಗಳೂರು ವಿಧಾನಸೌಧದಲ್ಲೇ ಡಿಸ್ಕಸ್ ಮಾಡ್ತೀವಿ, ಅಲ್ಲೇ ಮಾಡ್ತೇವೆ. ಇಲ್ಲಿ ಬಂದಾಗ ಮುಖ್ಯಮಂತ್ರಿಗಳು ಬರ್ತಾರೆ, ಇಲ್ಲಿ ಬಂದರೂ ಕೂಡ ಯಾವಾಗ ನೋಡ್ರಿ ನೀವು ನೀವು ಮೀಡಿಯಾದವ್ರು ಇದ್ರಿ, ಮುಖ್ಯಮಂತ್ರಿಗಳು ಬಂದಾಗ ನಾವು ಮನವಿ ಸಲ್ಲಿಸ್ಕೋತೇವೆ. ಹಿಂಗೆ ಅಲ್ಲೇ ತೊಗೊಂಬಂದು ಬೀಟದು, ಇಲ್ಲೇ ತೊಗೊಂಬಂದು ಬೀಟದು, ಏನದು ಮನವಿ ಸ್ವೀಕಾರ ಮಾಡ್ದಂಗೆ. ಮುಖ್ಯಮಂತ್ರಿಗಳು ಇಲ್ಲಿ ಯಾವುದೇ ಜಿಲ್ಲೆಗೆ ಬಂದರು ಮುಖ್ಯಮಂತ್ರಿಗಳು ಒಂದು ಅರ್ಧ ಗಂಟೆ ಪೌಣ ಗಂಟೆ ಟೈಮ್ ತೊಗೊಂಡು ನಿಮ್ದು ಏನದ, ನಿಮ್ಮ ಸಮಾಚಾರ ಏನದ ಕೇಳಿ ತಿಳಿಬೇಕು. ನೀವು ಬರೇ ಜಿಲ್ಲಾಧಿಕಾರಿಗಳ ಮೇಲೆ ಮತ್ತೇನದ ಅಗ್ರಿಕಲ್ಚರ್ ಎ ಡಿ ಜೆ ಡಿಗಳ ಮೇಲೆ ಬಿಟ್ಟರೆ ಆಗೋದಿಲ್ಲ, ಅದು ಸರ್ವೆ ಸರಿಯಾಗಿಲ್ಲ. ಆದರೆ ನಮಗೆ ಟೈಮ್ ಕೊಟ್ರಿ, ನೀವು ಏನು ಟೈಮ್ ಕೊಟ್ರಿ? ಏ ಆಗಸ್ಟ್ ಮೂವತ್ತು ಲಾಸ್ಟ್ ಡೇಟ್ ನೋಡ್ರಿ ಇನ್ಸೂರೆನ್ಸ್ ಕಟ್ಟೋದು, ಅದಾದಮೇಲೆ ಇಲ್ಲ ಅಂತ ಹೇಳ್ತೀರಿ. ಆದ್ರೆ ನೀವು ರೊಕ್ಕ ಕೊಡೋದು ಡೇಟ್ ಇರಲೇನು? ಹಾಂ, ಅದಕ್ಕೆ ಬಡ್ಡಿ ಸಮೇತ ಉಸುಲು ಮಾಡ್ತೇವೆ ನಾವು. ಹಾಗಾಗಿ ಈ ವಿಚಾರ ತಿಳಿಕ್ ಮುಂಚೆನೇ ಏನದ ಸರ್ಕಾರ ಪರಿಹಾರ ಮತ್ತು ಇನ್ಸೂರೆನ್ಸ್ ಕೊಡಬೇಕಾಗಿ ವಿನಂತಿ.
ತಮ್ಮ ಹೆಸರು?
ದಯಾನಂದ ಪಾಟೀಲ್, ನವ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು ಕೂಡ, ಎಲ್ಲರೂ ಕೇಳ ನವ ಕರ್ನಾಟಕ ರೈತ ಸಂಘದ ಕಾರ್ಯಕರ್ತರು.